Davanagere ನಗರದ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ಫೆಬ್ರವರಿ 7ರಿಂದ 9ರವರೆಗೆ 3 ದಿನಗಳ ಕಾಲ ವಿನೂತನ ಶೈಲಿಯಲ್ಲಿ ಶಿಕ್ಷಣ ಸಾಹಿತ್ಯ ಮೇಳ ಆಯೋಜಿಸಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿ ವಾಮದೇವಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್, ಸುವರ್ಣ ದೇಶ ಪಬ್ಲಿಕೇಶನ್, ಎಲ್ಆರ್ ಇವೆಂಟ್ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎಲ್ಲ ಸಾಹಿತ್ಯ ಪ್ರಕಾರ ಶಿಕ್ಷಣದ ಮಜಲು ತಿಳಿಸಲು ಈ ಮೇಳ ಸಹಕಾರಿಯಾಗಲಿದೆ ಎಂದರು. ಮೇಳದಲ್ಲಿ ನೂರಾರು ಕವಿಗಳು ಕವನ ವಾಚನ ಮಾಡಲಿದ್ದಾರೆ. ಹಿರಿಯ ಸಾಹಿತಿಗಳು, ನಟರು ಭಾಗವಹಿಸಲಿದ್ದಾರೆ ಎಂದರು. ಸಾಹಿತಿ ಹಿನ್ನೆಲೆ ಗಾಯಕರಾದ ಗುರುರಾಜ್ ಹೊಸಕೋಟೆ, ಸುಮತಿ ಜಯಪ್ಪ, ರೇಖಾ ಓಂಕಾರಪ್ಪ, ಲೋಕೇಶ್, ಆನಂದಗೌಡ, ಸಿದ್ದಲಿಂಗಮೂರ್ತಿ ಸುದ್ದಿಗೋಷ್ಠಿಯಲ್ಲಿದ್ದರು.
davanagere ನಗರ ಮತ್ತಷ್ಟು ವಿಶ್ವ ಕನ್ನಡ ಸಮ್ಮೇಳನದ ಮುನ್ಸೂಚನೆಯಂತೆ ಎಂಬಂತೆ davanagere ನಗರದಲ್ಲಿ ಫೆಬ್ರವರಿ 7, 8, 9ರಂದು ವಿನೂತನ ಶೈಲಿಯಲ್ಲಿ ಸಾಹಿತ್ಯ ಮತ್ತು ಶಿಕ್ಷಣ ಮೇಳವನ್ನು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಸಹಯೋಗದೊಂದಿಗೆ ನಮ್ಮ ಸುವರ್ಣ ದೇಶ ಪಬ್ಲಿಕೇಶನ್ bengaluru ಮತ್ತು LR event management Bengaluru ಇವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಸಾಹಿತ್ಯ, ಶಿಕ್ಷಣ ಮತ್ತು ಪುಸ್ತಕ ಈ ಮೂರರ ಸಂಬಂಧವನ್ನು ಗಟ್ಟಿಗೊಳಿಸುವಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಯುವ ಪಡೆಯಲ್ಲಿ ಮತ್ತು ಸರ್ವ ಜನರಲ್ಲಿ ಆಸಕ್ತಿ ಮೂಡಿಸುವಂಥ ಉದ್ದೇಶವನ್ನಿಟ್ಟುಕೊಂಡು ಈ ಮೇಳವನ್ನು ಮುಖ್ಯವಾಗಿ ಆಯೋಜನೆ ಮಾಡಿದ್ದೇವೆ. ಈ ಮೇಳದ ವೈವಿಧ್ಯಮಯವಾದ ವಿಚಾರಗಳನ್ನು, ಅದರಲ್ಲೂ ಯಾವ ರೀತಿಯಾಗಿ ಇದನ್ನ ಮೇಳವನ್ನು 3 ದಿನ ಆಯೋಜನೆ ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ನಮ್ಮ ಮಾನ್ಯ ಗುರುರಾಜ್ ಹೊಸಕೋಟೆಯವರ ನೇತೃತ್ವದಲ್ಲಿ ಇವತ್ತು ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ನಾವು ಅತ್ಯಂತ ಮೂರು ಮೂರು ನಿಮಿಷ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಈ ಗುರುರಾಜ್ ಹೊಸಕೋಟೆಯವರು ಈ ಒಂದು ಗೋಷ್ಠಿಯನ್ನು ಉದ್ದೇಶಿಸಿ.
ಡೈಲಿ ತಿರುಗೋದೇ ಆ ವಿಶ್ವವಿದ್ಯಾಲಯದ.
ನಾನು ಹಾಡುಗಾರ, ಸಾಹಿತಿ, ಜೊತೆ ಚಿತ್ರನಟ. ಇವತ್ತು ಮುದ್ದಾಮ್ ನಾನು ಈ ದಾವಣಗೆರೆಯ 7, 8, 9ರಂದು ನಡೀತಕ್ಕಂಥ ವಿನೂತನ ಶೈಲಿಯ ಶಿಕ್ಷಣ ಮತ್ತು ಸಾಹಿತ್ಯ ಮೇಳಕ್ಕೆ ಒಂದಿಷ್ಟು ಕೈ ಜೋಡಿಸ್ಲಿಕ್ಕೆ ಬಂದಿರತಕ್ಕಂಥ ವ್ಯಕ್ತಿ. ಈ ಸಾಹಿತ್ಯ ಮೇಳ, ಸಾಹಿತ್ಯ ಅಂದ್ರೇ ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕೆ ಬಹಳ ದೊಡ್ಡ ಪಾತ್ರ ಐತೆ ಅಂಥೇಳಿ ನನಗನ್ನಿಸ್ತೈತೆ ರೀ. ಅವತ್ತಿನ ಈ ಮೇಳದಲ್ಲಿ ಒಂದಿಷ್ಟು ವಿವಿಧ ಪ್ರಕಾರದ ಸಾಹಿತ್ಯ ನಡೀತಾ ಇದೆ. ಇವತ್ತು ವಿವಿಧ ಪ್ರಕಾರದ ಸಾಹಿತಿಗಳು ಬರ್ತಾರೆ, ವಿವಿಧ ಪ್ರಕಾರದ ಪುಸ್ತಕಗಳು ಬರ್ತಾಯಿವೆ. ಇನ್ನೊಂದು, ಇವತ್ತಿನ ಶಿಕ್ಷಣ ಬಹಳ, ಅಯ್ಯೋ, ಇವತ್ತಿನ ಮಕ್ಕಳಿಗೆ ಶಿಕ್ಷಣದ ಅವಶ್ಯಕತೆ ಜೊತೆಗೆ ಪರಿವರ್ತನೆ ಭಾಳ ದೊಡ್ಡದಿದೆ ರೀ. ಶಿಕ್ಷಣ ಇವತ್ತು ಯಾವುದೋ ದಾರಿಯನ್ನು ಹಿಡ್ಕೊಂಡು ಹೋಗ್ತಿದೆ ರೀ. ಇವತ್ತು ಶಿಕ್ಷಣಕ್ಕಿಂತ ಮುಖ್ಯವಾಗಿ ಆ ಮಕ್ಕಳಿಗೆ ಒಂದಿಷ್ಟು ಮೊಬೈಲ್ಗಳನ್ನು ಬಳಕೆ ಮಾಡೋಕ್ಕೆ ಕೊಡ್ತೀವಿ ರೀ ನಾವು. ನಮ್ಮ ನಮ್ಮ ಕೈ ಬಿಡಲಿ ಅಂತೇಳಿ ಮೊಬೈಲ್ಗಳು ಕೊಡ್ತೀವಿ. ಅದರಿಂದ ಆಗ್ತಕ್ಕಂಥ ಅಪಘಾತಗಳು, ಅದರಿಂದ ಆಗ್ತಕ್ಕಂಥ ಆಘಾತಗಳು ನಿತ್ಯ ನೂತನವಾಗಿ ನೀವು ನೋಡ್ತಾ ಇದ್ದೀರಿ. ಇವತ್ತಿನ ಈ ಸಮ್ಮೇಳನದಲ್ಲಿ ಈ ಎಲ್ಲವನ್ನು ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ ಇರತಕ್ಕಂಥ ಎಲ್ಲ ಸಾಹಿತ್ಯಗಳನ್ನು.
ಕಾರ್ಯಕ್ರಮದಲ್ಲಿ ಸಾಹಿತ್ಯ ಮೇಳದ ವಿಶೇಷತೆಯನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂದಿನ TV ಮತ್ತು ಮೊಬೈಲ್ ಹಾವಳಿಯಿಂದಾಗಿ ಸಾಹಿತ್ಯವನ್ನು ಅಂದರೆ ಪುಸ್ತಕಗಳನ್ನು ಓದೋರು ತುಂಬ ಕಡಿಮೆ ಆಗ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಅಭಿಪ್ರಾಯ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ಒಳ್ಳೆಯ ಪುಸ್ತಕಗಳನ್ನು ಓದ್ತಕ್ಕಂಥ ಓದುಗರು ಇವತ್ತು ಸಹ ಇದ್ದಾರೆ. ಅಂತಹ ಹಲವಾರು ಪುಸ್ತಕಗಳ ಒಂದು ಮಾರಾಟ ಮಳಿಗೆಗಳು, ಸುಮಾರು 100 ಪುಸ್ತಕ ಮಳಿಗೆಗಳು ಈ ಒಂದು ಸಾಹಿತ್ಯ ಮೇಳದಲ್ಲಿರುತ್ತೆ. ಜೊತೆಗೆ ನವ ಅಂದರೆ ಹೊಸದಾಗಿ ಬರೆಯೋದಕ್ಕೇನು ಆರಂಭ ಮಾಡ್ಕೊಂಡಿರ್ತಾರೋ ಅಂತಹ ನವ ಲೇಖಕರನ್ನು, ಕವಿಗಳನ್ನು ಪರಿಚಯಿಸುವಂತಹ ಒಂದು ಕೆಲಸವನ್ನು ಈ ಒಂದು ಸಮ್ಮೇಳನ ಮಾಡ್ತಾ ಇದೆ. ಜೊತೆಗೆ ಹಿರಿಯ ಲೇಖಕರು ಮತ್ತು ಕಿರಿಯ ಲೇಖಕರು, ಹಳೆಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನೋ ಹಾಗೆ ಅವರಿಬ್ಬರ ಸಮಾಗಮವನ್ನು ಈ ಒಂದು ಸಮ್ಮೇಳನದಲ್ಲಿ ನಾವು ನೋಡಬಹುದಾಗಿದೆ.